ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಕಳೆದ ಒಂದು ವಾರದಿಂದ ಅಥವಾ 10 ಡೇಸಿಂದ ಒಂದು ದೊಡ್ಡ ವಿವಾದ ನಡೀತಾ ಇದೆ. ಅದು ಗ್ಯಾರಂಟಿ ಯೋಜನೆಗಳಿಗೆ ಸರ್ಕಾರ ಹಣವನ್ನು ಹಾಕ್ತಾ ಇಲ್ಲ ಎನ್ನುವುದು. ಈಗಾಗಲೇ ಅನೇಕ ಮಾಧ್ಯಮಗಳು ಇದರ ಬಗ್ಗೆ ವಿಸ್ತೃತವಾದ ವರದಿ ಪ್ರಸಾರ ಮಾಡಿದೆ. ಯೂಟ್ಯೂಬ್ ಚಾನೆಲ್, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ಗಳಲ್ಲಿ, ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ದೊಡ್ಡ ಚರ್ಚೆಯಾಗಿದೆ. ಮತ್ತು ಅನೇಕ ಮಾಧ್ಯಮಗಳು ಜನರ ಹತ್ತಿರ ಹೋಗಿ ಏನೆಲ್ಲ ತೊಂದರೆ ಆಗ್ತವೆ ಎನ್ನುವಂಥ ಒಂದು ಪ್ರಶ್ನೆಯನ್ನು ಕೇಳಿದೆ. ಅದಕ್ಕೆ ಸರಿಯಾದ ಉತ್ತರ ಕೊಟ್ಟ ಕೂಡ ಜನಸಾಮಾನ್ಯರು ಕೇಳಿ ಕೊಟ್ಟಿದ್ದಾರೆ. ಯಾಕಂದ್ರೆ ನಮ್ಗೆ 5-6 ತಿಂಗಳಿಂದ ಅಕ್ಕಿ ಹಣ ಬರ್ತಿಲ್ಲ, 3-4 ತಿಂಗಳಿಂದ ಗೃಹಲಕ್ಷ್ಮಿ ಹಣ ಬರ್ತಿಲ್ಲ. ನಾವು ಆ ಹಣವನ್ನು ನಂಬಿಕೊಂಡು ಜೀವನವನ್ನು ಸಾಗಿಸ್ತಾ ಇದ್ವಿ. ನಮ್ಗೆ 2000 ರೂಪಾಯಿ ತಿಂಗಳ ಬರ್ತಿತ್ತು, ಅದು ಬರ್ತಾ ಇಲ್ಲ. ನಮ್ಗೆ ಏನಾದ್ರು ಖರ್ಚಿತ್ತು, ಗ್ಯಾಸ್ ರೇಟ್ ಜಾಸ್ತಿ ಆಗಿದೆ, ಆ ರೇಟ್ ಜಾಸ್ತಿ ಆಗಿದೆ, ಎಲ್ಲ ದಿನನಿತ್ಯದ ಪದಾರ್ಥಗಳ ಬೆಲೆ ಕೂಡ ಜಾಸ್ತಿ ಆಗಿದೆ. ಹಾಗಾಗಿ ನಮ್ಗೆ 2000 ಬರ್ತಾ ಇತ್ತು, ಬರ್ತಾ ಇಲ್ಲ. ಆದಷ್ಟು ಬೇಗ ನಮ್ಗೆ ಹಣವನ್ನು ಕೊಡಿಸಿ ಎನ್ನುವ ಕೂಗನ್ನ ಜನಸಾಮಾನ್ಯರು ಹೊರಗಾಕ್ತಿದ್ದಾರೆ. ಜೊತೆಗೆ ಕೇಂದ್ರ ಸರ್ಕಾರ 5 ಕೆಜಿ ಅಕ್ಕಿ ಕೊಡ್ತಾ ಇತ್ತು, ರಾಜ್ಯ ಸರ್ಕಾರ 5 ಕೆಜಿ ಅಕ್ಕಿ ಕೊಡ್ತೇನೆ ಅಂತ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿತ್ತು. ಅದರ ಪ್ರಕಾರ ಅಕ್ಕಿ ಸಿಗ್ಲಿಲ್ಲ ಆದ್ರೂ ಕೂಡ ಸರ್ಕಾರ ತನ್ನ ಕಾರ್ಯವನ್ನ ಮಾಡಿ 5 ಕೆಜಿಯ ಅಕ್ಕಿಯ ಬದಲಾಗಿ ಹಣವನ್ನ ಅನ್ನಭಾಗ್ಯ ಯೋಜನೆಗೆ ಹಾಕ್ತಾ ಇತ್ತು. ಆದರೆ ಕಳೆದ 4ರಿಂದ 5 ತಿಂಗಳ ಇಂದ ಆ ಅನ್ನಭಾಗ್ಯದ ಹಣ ಸಿಗ್ತಾ ಇಲ್ಲ, ಅಥವಾ ಅನ್ನ ಭಾಗ್ಯದ ಹಣ ಆ ಕುಟುಂಬಗಳ ಫಲಾನುಭವಿಗಳಿಗೆ ಅಥವಾ BPL ಕಾರ್ಡ್ದಾರಿಗೆ ಹೋಗ್ತಾ ಇಲ್ಲ. ಈ ಬಗ್ಗೆ ಅನೇಕ ವಾದ ವಿವಾದ ಆಯಿತು, ರಾಜಕೀಯವಾಗಿ ಚರ್ಚೆ ಆಯಿತು, ತಂತ್ರ ಕುತಂತ್ರ, ಅವ್ರು ಹಾಗೆ ಮಾಡ್ತಾರೆ, ಇವ್ರು ಹೀಗೆ ಮಾಡ್ತಾರೆ, ನಾವು ಅಕ್ಕಿ ಕೊಡ್ಬೇಕಂತ ಇದ್ವಿ, ಕೇಂದ್ರ ಸರ್ಕಾರ ನಮ್ಗೆ ಅಕ್ಕಿ ಕೊಟ್ಟಿಲ್ಲ, ಹಾಗಾಗಿ ನಾವು ಹಣ ಕೊಡ್ತಾ ಇದ್ವಿ, ಇದು ನಮ್ಮ ಕಾರ್ಯವೈಖರಿ ಅಥವಾ ನಮ್ಮ ಕಟ್ಟುನಿಟ್ಟಿನ ಕ್ರಮ ಅಂತ ರಾಜ್ಯ ಸರ್ಕಾರ ಈ ಕಡೆ ಒಂದ್ ಕಡೆ ಬೊಬ್ಬೆ ಹೊಡೆದ್ರೆ, ಆ ಕೇಂದ್ರ ಸರ್ಕಾರ ಕೂಡ ನಾವು ಅಕ್ಕಿ ಎಷ್ಟಿದೆ ಅಷ್ಟನ್ನು ಮಾತ್ರ ಕೊಡ್ತೇವೆ, ನಮ್ಮ 5 ಕೆಜಿ ಕೊಡೋದ್ರಲ್ಲಿ ಯಾವುದೇ ಮಿಸ್ಟೇಕ್ ಇಲ್ಲ, ಆದ್ರೆ ರಾಜ್ಯ ಸರ್ಕಾರ ಕೊಡ ಮಾಡುವಂತ 5 ಕೆಜಿ ಅಕ್ಕಿ ಕೊಟ್ಟಿಲ್ಲ, ದುಡ್ಡು ಕೊಡ್ತೇನೆ ಅಂತ ಹೇಳ್ತು, ಅದನ್ನು ಕೊಟ್ಟಿಲ್ಲ ಅಂತ ಕೇಂದ್ರ ಸರ್ಕಾರ ವಾಗ್ದಾಳಿ ಮಾಡ್ತಾನೆ ಇತ್ತು. ಈ ಹಿಂದೆ ಇದರ ಫಲವಾಗಿ ಅಂದ್ರೆ ತಮ್ಮ ಮೇಲೆ ಆಪಾದನೆ ಬರಬಾರ್ದು, ತಮ್ಮ ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರ ಸಾರಾಸಗಟವಾಗಿ ಆಪಾದನೆ ಮಾಡ್ತದೆ, ಆದ್ರೆ ಈ ಆಪಾದನೆಗಳು ನಮ್ಮ ಮೇಲೆ ಬರಬಾರ್ದು ಎನ್ನುವ ದೃಷ್ಟಿಯಿಂದ ಮೋದಿ ನೇತೃತ್ವದ ಸರ್ಕಾರ, ಕೇಂದ್ರ ಸರ್ಕಾರ ಪ್ರಹ್ಲಾದ್ ಜೋಶಿ ಅವರ ಮುಖಾಂತರ ಒಂದು ಪ್ರೆಸ್ ಮೀಟ್ ಮಾಡ್ಬಿಟ್ಟು, ಅದೇನಂದ್ರೆ ನಾವು ಅಕ್ಕಿ ಕೊಡ್ಲಿಕ್ಕೆ ಈಗ ರೆಡಿ ಇದ್ದೀವಿ. ಕಳೆದ ವರ್ಷದಲ್ಲಿ ಮಳೆ ಬೆಳೆ ಆಗಿರಲಿಲ್ಲ, ಇಡೀ ಜಗತ್ತಿನಲ್ಲಿ ಡ್ರಾಟ್ ಅಂತಾರಲ್ಲ, ಬರಗಾಲ ಇತ್ತು. ಹಾಗಾಗಿ ಮಳೆ ಬೆಳೆ ಆಗದೆ ನಮಗೆ ಅಕ್ಕಿಯ ದಾಸ್ತಾನು ಕಡಿಮೆ ಇತ್ತು. ಆದ್ರೆ ಈಗ 2024ರಲ್ಲಿ ತುಂಬಾ ಚೆನ್ನಾಗಿ ಮಳೆ ಬೆಳೆಯಾಗಿ ಎಲ್ಲವೂ ಚೆನ್ನಾಗಿ, ಅಂದ್ರೆ ದೇಶ ಸುಭಿಕ್ಷವಾಗಿದೆ. ಹಾಗಾಗಿ ಅಕ್ಕಿಯ ದಾಸ್ತಾನು ನಮ್ಮ ಹತ್ರ ಇದೆ. ನಾವು ನಿಮಗೆ ಹತ್ತಿರದ ಗೋಡೌನ್ಗಳಿಂದ ಅಕ್ಕಿಯನ್ನು ಸಪ್ಲೈ ಮಾಡ್ತೇವೆ, ಸರಬರಾಜು ಮಾಡ್ತೇವೆ. ನೀವು 34 ರೂಪಾಯಿ ಕೊಡ್ತೇನೆ ಅಂದಿದ್ರಿ, ಎಲ್ಲ ಸೇರಿ 29 ಮತ್ತು 34 ರೂಪಾಯಿ ಟ್ರಾವೆಲಿಂಗ್ ಚಾರ್ಜ್ ಎಕ್ಸ್ಪೆನ್ಸ್ ಇರುತ್ತಲ್ಲ, ಅವೆಲ್ಲ ಸೇರಿಸಿ ನೀವು 34 ರೂಪಾಯಿ ಕೊಡ್ತೇನೆ ಅಂದಿದ್ರೆ, ಆದ್ರೆ ನಮಗೆ ಈಗ ಅದಕ್ಕಿಂತ ಕಡಿಮೆ ರೇಟಲ್ಲಿ ಅಂದ್ರೆ ಸರಿಸುಮಾರು 22ರಿಂದ 23 ರೂಪಾಯಿಗೆ ನೀವು 1 ಕೆಜಿ ಅಕ್ಕಿನ ನೀವು ತಗೊಳ್ಬೋದು, ನೀವು ಪ್ರಪೋಸಲ್ನ ಕಳಿಸಿ, ನೀವು ಮೆಮೊರಂಡಮ್ ಅನ್ನ ಕಳಿಸಿ ಅನ್ನುವ ಒಂದು ಸಂದೇಶವನ್ನ, ಒಂದು ನೋಟಿಸನ್ನ ಅಥವಾ ಒಂದು ಕರೆಯನ್ನ ಮಾಡಿ ಆಹಾರ ಸಚಿವರಾದಂತಹ ಮುನಿಯಪ್ಪರು ಕೊಟ್ಟಿತ್ತು. ಆ ಮುನಿಯಪ್ಪರು ಕೂಡ ಮಾತಾಡಿ ಆನಂತರ ಅನೇಕ ಗೊಂದಲಗಳಾದವು. ಆದರೆ ನಿನ್ನೆ ರಾಜ್ಯ ಸರ್ಕಾರದ ಮಂತ್ರಿ ಆದಂತಹ, ಆಹಾರ ಸಚಿವರಾದಂತಹ ಮುನಿಯಪ್ಪ ಅವರು, KH Muniyappa ಅವರು ಒಂದು ಪ್ರೆಸ್ ಮೀಟ್ ಅನ್ನು ಮಾಡ್ತಾರೆ. ನೋಡಿ, ಇಲ್ಲಿ ಒಂದು ವಿಚಿತ್ರವಾದ ಸಂಗತಿ ನಾನು ಹೇಳ್ತೇನೆ.
ಆಹಾರ ಸಚಿವರಾದಂಥ ಮುನಿಯಪ್ಪರು ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ, ನಮಗೆ ಕೇಂದ್ರ ಸರ್ಕಾರ ಅಕ್ಕಿ ಕೊಡ್ಲಿಕ್ಕೆ ಒಪ್ಕೊಂಡಿದೆ, ಹಾಗಾಗಿ ಇನ್ಮುಂದೆ ಅಕ್ಕಿಯ ಹಣವನ್ನು ಹಾಕಲ್ಲ. ಕೇಂದ್ರ ಸರ್ಕಾರದ 5 ಕೆಜಿ ಅಕ್ಕಿ ಅದು ಕೊಡುತ್ತೆ, ಅದು ಕೂಡ ಈಗಾಗಲೇ ಬರ್ತಿದೆ. ಅದರ ಜೊತೆಗೆ ನಾವು ಹೇಳಿದಂತ 5 ಕೆಜಿ ಅಕ್ಕಿಯನ್ನು ನಾವು ಈಗ ಫೆಬ್ರವರಿ ತಿಂಗಳಿಂದ ಕೊಡ್ಲಿಕ್ಕೆ ನಾವು ಸಿದ್ಧರಿದ್ದೇವೆ. ಅದರ ಮಾತುಕತೆಯಾಗಿದೆ, ಅಕ್ಕಿ ಕೂಡ ಬಂದಿದೆ, ಬರ್ತಾ ಇದೆ. ಹಾಗಾಗಿ ಫೆಬ್ರವರಿಯ ಅಕ್ಕಿಯನ್ನ ನಾವು ಮಾರ್ಚ್ ಅಲ್ಲಿ ಕೊಡ್ತೇವೆ. ನಮ್ಮ 5 ಗ್ಯಾರಂಟಿಗಳು ಈಗ ಪರಿಪೂರ್ಣವಾಗ್ತಾ ಇದೆ. ಅಂದ್ರೆ ಆಗ್ಲೂ ಪರಿಪೂರ್ಣವಾಗಿತ್ತು, ಆದ್ರೆ ಹೇಳಿದಂತೆ ಅದನ್ನೇ ಕೊಡ್ತೇವೆ, ಅಕ್ಕಿಯನ್ನೇ ಕೊಡ್ತೇವೆ ಅನ್ನುವ ಮುಖಾಂತರ ದೊಡ್ಡ ಗೊಂದಲಕ್ಕೆ ತೆರೆ ಎಳೆದ್ಬಿಟ್ರು. ನೋಡಿ, ಫೆಬ್ರವರಿಯಲ್ಲಿ ಕೊಡಬೇಕಾದಂತ ಅಕ್ಕಿ ಇದೆಯಲ್ಲ, ಅಕ್ಕಿ ಹಣ ಇದೆಯಲ್ಲ, ಅದು ಈಗ ಅಕ್ಕಿಯ ರೂಪದಲ್ಲಿ 5 ಕೆಜಿ ಪ್ಲಸ್ 5 ಕೆಜಿ ಫೆಬ್ರವರಿ ತಿಂಗಳಲ್ಲಿ ಬರ್ತಾ ಇದೆ. ಫೆಬ್ರವರಿ ತಿಂಗಳ ಅಕ್ಕಿ ಈಗ ಮಾರ್ಚ್ ತಿಂಗಳಲ್ಲಿ ಒಬ್ಬನಿಗೆ 10 ಕೆಜಿ ಅಕ್ಕಿ ಸಿಗತ್ತೆ ಒಂದು ತಿಂಗಳು. ನೋಡಿ, ಇದರ ವಿಶೇಷತೆ ಹೇಳ್ತೇನೆ. ಹಾಗಂದ ಮಾತ್ರಕ್ಕೆ ಫೆಬ್ರವರಿಯ ಅಕ್ಕಿ ಅಥವಾ ಫೆಬ್ರವರಿಯ ಅನ್ನಭಾಗ್ಯ 10 ಕೆಜಿ ಸಿಗತ್ತೆ ಮಾರ್ಚಲ್ಲಿ. ಹಾಗಾದ್ರೆ ಕಳೆದ 4 ತಿಂಗಳಿಂದ ಉಳಿದಂತ ಹಣ ಇದೆಯಲ್ಲ, ಅದು ಎಲ್ಲಿ ಹೋಗುತ್ತೆ? ಅದು ಅಕೌಂಟಿಗೆ ಜಮಾ ಆಗುತ್ತಾ? ಅಥವಾ 4 ತಿಂಗಳ ಅಕ್ಕಿಯಲ್ಲಿ ಅಕ್ಕಿ ಕೊಡಬೇಕಾದ ಹಣ ಅದು ಮನ್ನಾ ಆಗ್ಬಿಡುತ್ತಾ? ಅಥವಾ ಅವ್ರ ಅಕೌಂಟಿಗೆ ಹೋಗಲ್ವಾ? ಇದೇ ದೊಡ್ಡ ಪ್ರಶ್ನೆಯಾಗಿ ಉಳಿತದೆ. ಕಳೆದ 5 ತಿಂಗಳಿಂದ ಅನ್ನಭಾಗ್ಯದ ಹಣ ಇದೆಯಲ್ಲ, ಅಂದ್ರೆ 5 ಕೆಜಿ ಹಣ ಒಬ್ಬ ಫಲಾನುಭವಿಗಳು ಹೋಗಿಲ್ಲ. ಹಾಗಾದ್ರೆ ಈಗ ಫೆಬ್ರವರಿ ತಿಂಗಳಿಂದ ನಾವು ಅಕ್ಕಿಯನ್ನು ಕೊಡ್ತೇವೆ ಅನ್ನೋದ್ರ ಮುಖಾಂತರ ಆಹಾರ ಸಚಿವರು ಒಂದು ಗೊಂದಲಕ್ಕೆ ತೆರೆ ಎಳೆದಿದ್ದಾರೆ. ಆದ್ರೆ ಮತ್ತೊಂದು ಗೊಂದಲವನ್ನು ಹಾಗೆ ಬಿಟ್ಟಿದ್ದಾರೆ. ನೀವು ಫೆಬ್ರವರಿ ತಿಂಗಳ ಅಕ್ಕಿಯನ್ನ ಮಾರ್ಚ್ಗೆ ಕೊಡೋದಾದ್ರೆ ನೀವು ಕಳೆದ 4 ತಿಂಗಳ ಅಕ್ಕಿಯ ಹಣವನ್ನ ಈಗಲೇ ಹಾಕ್ಬೇಕಾಗತ್ತೆ. 4 ತಿಂಗಳ ಅಕ್ಕಿ ಹಣ ಅಂದ್ರೆ ಅದು ಸಾಮಾನ್ಯ 1000 ರೂಪಾಯಿ ಆಗುತ್ತೆ. ಒಂದು ಕುಟುಂಬಕ್ಕೆ 3-4 ಜನ ಇದ್ದಾರೆ ಅಂದ್ರೆ ಒಂದು 800 ರೂಪಾಯಿ ಆ ಅಕ್ಕಿ ಹಣವನ್ನು ಸಂದಾಯವಾಗಬೇಕಾಗತ್ತೆ. ಅದು 4 ತಿಂಗಳಂದ್ರೆ ಸರಿಸುಮಾರು 3,500ರಿಂದ 4 ರೂಪಾಯಿ ಅಕ್ಕಿ ಹಣ ಆ ಅಕೌಂಟಿಗೆ ಹೋಗ್ಬೇಕಾಗತ್ತೆ. ಆ ಅಕ್ಕಿ ಹಣ ಯಾವಾಗ ಹಾಕ್ತೀರಿ? ನೀವು ಅಕ್ಕಿಯ ಹಣವನ್ನು ಅಕ್ಕಿಯ ರೂಪದಲ್ಲಿ ಕೊಡ್ತಾ ಇದ್ದೀರಿ ಅನ್ನುವ ಪ್ರೆಸ್ ಮೀಟ್ ಅನ್ನ ಮಾತ್ರ ಹೇಳಿದ್ರೆ ಹೊರತು ಆ ಹಿಂದಿನ ಬ್ಯಾಲೆನ್ಸ್ ಇದೆಯಲ್ಲ, ಆ ಬ್ಯಾಲೆನ್ಸ್ ಯಾವಾಗ ಹಾಕ್ತೀರಿ? ಬ್ಯಾಲೆನ್ಸ್ ಹಾಕಲ್ವಾ? ಈ ಅಕ್ಕಿಯ ಹಣವನ್ನು ಅಕ್ಕಿ ರೂಪದಲ್ಲಿ ಕೊಡೋದಾದ್ರೆ ಆ ಹಳೆಯ ಬ್ಯಾಲೆನ್ಸ್ ಏನಾಗುತ್ತೆ? ಹಾಗಾದ್ರೆ ಅದು ಕೂಡ ಓಲ್ಡ್ ಸ್ಟಾಕ್ ಆಗಿ ಅದು ಬ್ಯಾಲೆನ್ಸ್ ರೂಪದಲ್ಲಿ ಎಲ್ಲವೂ 4 ತಿಂಗಳ ಅಕ್ಕಿಯ ಹಣ ಇದೆಯಲ್ಲ, ಆ ಹಣವೆಲ್ಲ ಕೂಡ ಅಕ್ಕಿ ರೂಪದಲ್ಲಿ ಕೊಡ್ತೀರಾ? ಅಥವಾ 4 ತಿಂಗಳ 4 ತಿಂಗಳಿಗೆ ಕೊಡ್ಬೇಕಾದಂತ ಬ್ಯಾಲೆನ್ಸ್ ಇದೆಯಲ್ಲ, ಆ ಹಣದ ಬ್ಯಾಲೆನ್ಸ್ ಇದೆಯಲ್ಲ, ಅದನ್ನು ಏನ್ ಮಾಡ್ತೀರಿ ಎನ್ನುವ ಪ್ರಶ್ನೆ ಈಗ ಅನೇಕರಲ್ಲಿ ಕಾಡ್ತಾ ಇದೆ. ಕಳೆದ 5 ತಿಂಗಳ ಅಕ್ಕಿ ಹಣ ಎಲ್ಲಿ ಹೋಗುತ್ತೆ? ನಮ್ಗೆ ಹಾಕೋದಿಲ್ವಾ? ನೀವು ಫೆಬ್ರವರಿಯ ಅಕ್ಕಿಯ ಹಣವನ್ನು ಅಕ್ಕಿ ರೂಪದಲ್ಲಿ ಕೊಡ್ತೀರಿ ಅಂದ್ರೆ ಮಾರ್ಚ್ ಅಲ್ಲಿ ಕೇಂದ್ರ ಸರ್ಕಾರದ 5 ಕೆಜಿ ಮತ್ತು ರಾಜ್ಯ ಸರ್ಕಾರದ 5 ಕೆಜಿ ನಮಗೆ ಹಣ ಅಕ್ಕಿ ಸಿಗತ್ತೆ. ಓಕೆ, ಕಳೆದ 4 ತಿಂಗಳಿಂದ ಅಥವಾ ಕಳೆದ 5 ತಿಂಗಳ ಹಣ ಜಮಾವಣೆ ಆಗಿಲ್ಲಲ್ಲ, ಅದನ್ನು ಏನ್ ಮಾಡ್ತೀರಿ ಎನ್ನುವುದು ಜನಾಕ್ರೋಶ ಮತ್ತು ಜನರ ಅನೇಕ ಅಥವಾ ಜನರ ದೊಡ್ಡ ಕ್ವಶನ್ ಆಗಿದೆ. ಅದಕ್ಕೆ ಸರ್ಕಾರದ ಮಂತ್ರಿಯೇ ಉತ್ತರ ಕೊಡ್ಬೇಕಾಗತ್ತೆ, ಸರ್ಕಾರವೇ ಉತ್ತರ ಕೊಡ್ಬೇಕಾಗತ್ತೆ, ಸ್ವತಃ ಮುನಿಯಪ್ಪ ಅವರೇ ಅದಕ್ಕೆ ಒಂದು ಚಿಕ್ಕ ಪ್ರೆಸ್ ಮೀಟ್ ಆದ್ರೂ ಮಾಡ್ಬೇಕಾಗತ್ತೆ. ಇಲ್ಲ ಅಂದ್ರೆ ಒಂದು ವಾರದಲ್ಲಿ ಆ ಹಣವನ್ನು ಜಮಾವಣೆ ಮಾಡಿದ್ರೆ, ಕಳೆದ 4ರಿಂದ 5 ತಿಂಗಳಲ್ಲಿ ಜಮಾವಣೆ ಆಗಬೇಕಾದ ಹಣ ಜಮಾವಣೆ ಆದ್ರೆ ಈ ಕ್ವಶನ್ ಉದ್ಭವವೇ ಆಗೋದಿಲ್ಲ. ಅಲ್ಲಿ ತನಕ ಜನರಲ್ಲಿ ಗೊಂದಲ ಇರುತ್ತೆ. 4-5 ತಿಂಗಳ ಅಕ್ಕಿ ಹಣವನ್ನ ನಮಗೆ ಮನ್ನಾ ಮಾಡಿದ್ರು, ನಮಗೆ ಕೊಡ್ಲಿಲ್ಲ ಅಥವಾ ನಮಗೆ ಮೋಸ ಮಾಡಿದ್ರು ಎನ್ನುವ ಆ ಜನರ ಆಕ್ರೋಶ ಇದೆಯಲ್ಲ, ಅಥವಾ ವಿರೋಧ ಪಕ್ಷಕ್ಕೆ ಅದು ಕೂಡ ಆಹಾರವಾಗುತ್ತೆ. ಅವರು ಹುಡುಕ್ತಾ ಇರ್ತಾರೆ, ಸರ್ಕಾರ ಎಲ್ಲೆಲ್ಲಿ ತಪ್ಪು ಮಾಡುತ್ತೆ, ಸರ್ಕಾರ 5 ತಿಂಗಳ ಹಣ ಹಾಕಿಲ್ಲ ಎನ್ನುವ ದೊಡ್ಡ ಕೊರಗು, ದೊಡ್ಡ ಆಪಾದನೆ ಸರ್ಕಾರದ ಮೇಲೆ ಬರುತ್ತೆ. ಹಾಗಾಗಿ ಸರ್ಕಾರ ಆದಷ್ಟು ಬೇಗ ಎಚ್ಚೆತ್ತುಕೊಂಡು ಕಳೆದ ಬಾಕಿಯನ್ನು ಹಾಕಿ ಮುಂದಿನ ತಿಂಗಳಲ್ಲಿ ಅಕ್ಕಿಯ ಬದಲಾಗಿ ಅಥವಾ ಹಣದ ಬದಲಾಗಿ ಅಕ್ಕಿ ಹಣವನ್ನ ಅಕ್ಕಿಗೆ ಕೊಡ್ತಿದ್ದ ಹಣದ ಬದಲಾಗಿ ಅಕ್ಕಿಯನ್ನು ಕೊಟ್ಟರೆ, ಈ ಹಿಂದಿನ ಬ್ಯಾಲೆನ್ಸ್ ಕ್ಲಿಯರ್ ಮಾಡಿದ್ರೆ ನೀವು ನಡೆದುಕೊಂಡಂತೆ ಅಥವಾ ನುಡಿದುಕೊಂಡಂತೆ ನಡೆದಂತಾಗತ್ತೆ. ಇಲ್ಲ ಆದ್ರೆ 5 ಕೆಜಿ ಅಕ್ಕಿ ಹಣ ತಿಂದ ಆರೋಪ ಸರ್ಕಾರದ ಮೇಲೆ ಬರುತ್ತೆ ಅನ್ನುವುದು ಗ್ಯಾರಂಟಿ. ಇದು ದೊಡ್ಡ ಗ್ಯಾರಂಟಿ ಆಗುತ್ತೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ centre point Kannada YouTube channel.